ನಮಸ್ಕಾರ ಎಲ್ರಿಗೂ. ನಾವೆಲ್ಲ ಏನಂತ ಅನ್ಕೊಂತೀವಿ ಅಂತ ಹೇಳಿದ್ರೆ, ಬೇರೆಯವ್ರನ್ನ ಜೀವನ ನೋಡ್ಬಿಟ್ಟು, ನೋಡು ಅವ್ರ ಜೀವನ ಎಷ್ಟು ಚೆನ್ನಾಗಿದೆ, ಎಷ್ಟು ಆರಾಮಾಗಿದ್ದಾರೆ, ಇದ್ರೆ ಹಂಗಿರ್ಬೇಕು, ನಮ್ದು ಒಂದ್ ಜೀವನನ, ಯಾಕೆ ನಮ್ಗೆ ಈ ತರ ಕಷ್ಟಗಳು ಕೊಡ್ತಾ ಇದ್ದಾನೆ ದೇವ್ರು ಅಂತ ಅನ್ಕೊಂತಾನೆ ಇರ್ತೀವಲ್ವಾ? ಬಟ್ ಆಕ್ಚುಯಲ್ ಫ್ಯಾಕ್ಟರ್ಸ್, ಪ್ರತಿಯೊಂದು ಸಂಸಾರದಲ್ಲೂ ಕೂಡ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದೊಂದು ನೋವಿನ ಕತೆ ಅಥವಾ ಕೊರಗು ಇದ್ದೇ ಇರುತ್ತೆ. ನಾವು ಡೀಟೇಲ್ ಆಗಿ ಅಬ್ಸರ್ವ್ ಮಾಡಿದ್ರೆ ಅಥವಾ ಅವ್ರ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ನಮ್ಗೆ ಗೊತ್ತಾಗತ್ತೆ ಅಲ್ವಾ? ಎಲ್ರು ಕೂಡ ಅನ್ಕೊಳೋದಷ್ಟೇ, ಬೇರೆಯವರೆಲ್ಲ ಖುಷಿಯಾಗಿದ್ದಾರೆ ಅಥವಾ ಪ್ರಪಂಚ ಚೆನ್ನಾಗಿದೆ, ಯಾಕೋ ನನ್ನ ಜೀವನನೇ ಚೆನ್ನಾಗಿಲ್ಲ ಅಂತ ಕೊರ್ಕೊಂಡು ಡಿಮೋಟಿವೇಟ್ ಆಗ್ಬಿಟ್ಟು ಸಂಸಾರನೇ ಸಾಕಪ್ಪ ಅಂತ ಡಿಪ್ರೆಷನ್ ಕೂಡ ಹೋಗಿದ್ದಾರೆ. ಈ ಕೊರಗು ಅನ್ನೋದಿದೆಯಲ್ಲ, ಈಗ ಫಾರ್ ಎಕ್ಸಾಂಪಲ್ ಒಂದೊಂದ್ ಮನೇಲಿ ಒಂದೊಂದ್ ತರ ಕೊರಗ್ತಾ ಇರ್ತಾರೆ. ಕೆಲವ್ರಿಗೆ ದುಡ್ಡಿಲ್ಲದೆ ಕೊರಗ್ತಾರೆ, ಅಂದ್ರೆ ಏನೋ ಒಂದು ವಸ್ತು ತಗೊಳಕ್ಕಾಗಲ್ಲ ಅಥವಾ ಏನೋ ಒಂದು ಐಷಾರಾಮಿ ಜೀವನ ನಡ್ಸಕ್ಕಾಗಲ್ಲ, ದುಡ್ಡಿಲ್ಲ ಅಂತ ಕೊರಗ್ತಾರೆ. ಅದೇ ದುಡ್ಡಿರೋರ್ ಮನೇಲಿ ಬೇರೆ ತರನೇ ಯೋಚನೆ ಮಾಡ್ತಾರೆ. ಸೊ ಈ ಕೊರಗು ಅನ್ನೋದು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಮ್ಮೆಲ್ಲರ ಒಂದು ತಣಿಯದ ದಾಹ ಅಂತೀವಿ. ಅದರಿಂದ ಏನೇ ಇದ್ರೂ ಕೂಡ ಕೊನೆಗೆ ನಾವು ನನಗೆ ಇನ್ನೊಂದು ಇದಿರ್ಬೇಕಿತ್ತು, ನನಗೆ ಇರ್ಬೇಕಿತ್ತು, ನೋಡಿ ಅವ್ರಿಗಿದೆ, ನನ್ನ ಹತ್ರ ಅದಿಲ್ಲ ಅನ್ನೋ ಒಂದು ಭಾವನೆಯಿಂದ ಏನೋ ಇಲ್ಲಿ ಇರೋ ಜೀವನದಲ್ಲಿ, ನೆಮ್ಮದಿಯಾಗಿರೋ ಜೀವನದಲ್ಲೂ ಕೂಡ ಅವರು ನೋವನ್ನ ಇನ್ವೈಟ್ ಮಾಡ್ಕೊಂತಾ ಇರ್ತೀವಿ. ಪದೇ ಪದೇ ಮನುಷ್ಯ ಇದೇ ತಪ್ಪು ಮಾಡೋದು. ಇರೋದ್ರಲ್ಲಿ ಅವನು ಸುಖ ಪಡೋದು ಅವನಿಗೆ ಅನ್ಸೋದೇ ಇಲ್ಲ. ಏನೇ ಇದ್ರೂ ಕೂಡ ಇಲ್ಲದೇ ಇರೋ ಕಡೆಗೆ ಅವನ ಗಮನ ಹೋಗುತ್ತೆ. ಇದಕ್ಕೆ ಪ್ರಪಂಚದಲ್ಲಿ ಯಾವುದೇ ರೀತಿ ಮೆಡಿಸನ್ ಅಂತ ಇಲ್ಲ. ಒಂದೇ ಒಂದು ಮೆಡಿಸನ್ ಏನಪ್ಪಾ ಅಂತ ಹೇಳಿದ್ರ, ನಾವೆಲ್ಲ ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು ಜೀವನ ಮಾಡೋಣ ಅಂತ ಅನ್ಕೊಂಡ್ರೆ ಮಾತ್ರ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಎಲ್ಲರ ಜೀವನದಲ್ಲೂ ಅಷ್ಟೇ, ಏನೋ ಒಂದು ನ್ಯೂನತೆ ಅಥವಾ ಕೊರತೆ ಇದ್ರೆ ಮಾತ್ರ ನಾವು ದೇವ್ರನ್ನು ಕೂಡ ನೆನ್ಸ್ಕೊಳೋದು. ಇಲ್ಲಾಂದ್ರೆ ದೇವ್ರ ಅವಶ್ಯಕತೆನೇ ಇರಲ್ಲ. ದೇವ್ರು ನಿಮ್ಗೆ ಸಾಕಷ್ಟು ಭಾಗ್ಯ, ಸಾಕಷ್ಟು ಸಂಪತ್ತು, ಸಾಕಷ್ಟು ಖುಷಿ ನೀಡಿದ್ರು ಕೂಡ ಏನೋ ಒಂದು ನೀವು ಇನ್ನೊಂದು ಏನೋ ಒಂದು ಕೇಳೋದಕ್ಕೆ ರೆಡಿ ಆಗಿರ್ತೀರ. ಹಿಂದೊಮ್ಮೆ ಗೌತಮ್ ಬುದ್ಧ ಕೂಡ ಹೇಳಿದಂತೆ, ಯಾರೋ ಒಂದು ತಾಯಿ ಮಗು ಸತ್ತೋಗಿತ್ತು, ಆ ಮಗು ಹೆಣ ತಗೊಂಬಂದು ಬದುಕಿಸ್ಕೊಡಿ, ನೀವು ಮಹಾನ್ ದೈವಜ್ಞರು ಅಂತ ಹೇಳಿ. ಆಗ ಬುದ್ಧ ಹೇಳಿದ್ದು ಒಂದು ಮಾತಿನ ಅಕ್ಕ ಬರುತ್ತೆ, ಏನಂತ? ಸಾವಿಲ್ದಿರೋ ಮನೆಯಿಂದ ಒಂದು ಸಾಸಿವೆ ಕಾಳು ತಗೋಬಾ ಮಗಳೇ, ನೀನ್ ತಗೊಂಬಂದ್ರೆ ನಿನ್ನ ಮಗುಗೆ ನಾನು ಮತ್ತೆ ಜೀವ ಕೊಡ್ತೀನಿ ಅಂತ.
ಈಗಿನ ಕಾಲಕ್ಕೂ ಕೂಡ ಆ ಮಾತು ಎಷ್ಟು ಸೂಕ್ತ ಅನ್ನೋದಾದ್ರೆ, ಎಲ್ಲಿ ಕೊರಗಿರಲ್ವೋ ಅಥವಾ ಎಲ್ಲಿ ಎಲ್ಲರೂ ಸುಖವಾಗಿದ್ದಾರೆ ಅನ್ನೋ ಒಂದು ಮನೇನ ನೀನು ಹುಡ್ಕೊಂಬಂದು ಆ ಮನೇಲಿ ನಾನು ಸಾಸ್ವೆ ಕಾಳು ತಗೊಂಬಂದ್ರೆ ನಾನು ನಿನ್ನ ಜೀವನ ಚೆನ್ನಾಗಿ ಮಾಡ್ತೀನಿ ಅಂತ ಮೋಸ್ಟ್ಲಿ ಬುದ್ಧ ಕೂಡ ಹೇಳ್ಬೋದು. ಈಗ ಎಲ್ಲರೂ ಕೂಡ ಏನಾಗ್ತಿದ್ದಾರೆ ಅಂತ ಹೇಳಿದ್ರೆ, ಕಂಪ್ಯಾರಿಸನ್ ತುಂಬಾ ಮಾಡ್ಕೊಂತಾ ಇದ್ದಾರೆ ಅಲ್ವಾ? ಜೀವನದಲ್ಲಿ ನಾವು ನಮ್ಮ ತನವನ್ನ ಬೇರೆಯವ್ರಿಗೆ ನಾವು ಕಂಪೇರ್ ಮಾಡ್ಕೊಂಡಾಗ ಮಾತ್ರ ನಮಗೆ ಡಿಫ್ರೆನ್ಸಸ್ ಕಾಣಿಸುತ್ತೆ. ಆ ಡಿಫ್ರೆನ್ಸಸ್ ನಿಮ್ಮನ್ನ ಕುಗ್ಗಿಸುತ್ತೆ. ನೀವು ನಿಮ್ಮ ಜೀವನನ ಪಾಸಿಟಿವ್ ಆಗಿ ತಗೊಂಡು ನನ್ನಲ್ಲಿರೋ ಸ್ಟ್ರೆಂತ್ ಅಲ್ಲಿ ನಾನು ಚೆನ್ನಾಗಿದ್ದೀನಿ ಅಂತ ಒಂದು ಕಾನ್ಫಿಡೆನ್ಸ್ ಆಗಿ ನೀವು ಜೀವನ ಮಾಡಿದ್ರೆ ನಿಮ್ಗೆ ಯಾವ್ದು ನ್ಯೂನತೆಗಳು ಕಾಣಿಸಲ್ಲ. ಯಾವಾಗ ನಿಮ್ಮ ಮನಸ್ಸು ಏನೋ ಒಂದು ಇದೆ ನನ್ನ ಹತ್ರ ಇಲ್ಲ ಅಂತ ಯೋಚನೆ ಮಾಡಕ್ ಶುರು ಮಾಡ್ತೀರಲ್ಲ, ಆಗ ಕೊರತೆಯನ್ನ ನಿಮ್ಮ ಮನಸ್ಸು ತೋರಿಸುತ್ತೆ. ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ ವೀಕ್ಷಕರೇ, ಎಲ್ಲರದು ಜೀವನ ಯುನೀಕ್ ಆಗಿರುತ್ತೆ. ನಿಮ್ಮ ಲೈಫ್ ಸ್ಟೈಲ್ಗೂ ಬೇರೆಯವ್ರ ಲೈಫ್ ಸ್ಟೈಲ್ಗೂ ತುಂಬಾ ವ್ಯತ್ಯಾಸಗಳಿರ್ತವೆ. ಕೆಲವರಿಗೆ ಬೇಗ ಸಕ್ಸಸ್ ಕಾಣ್ಬೋದು, ಇನ್ ಕೆಲವರಿಗೆ ನಿಧಾನಕ್ಕೆ ಕಾಣ್ಬೋದು. ಬಟ್ ಆ ಹೋಗೋ ದಾರಿ ಇದೆಯಲ್ಲ, ಆ ದಾರಿಯಲ್ಲಿ ನಾವು ಖುಷಿಯಾಗಿದ್ರೆ ಅಥವಾ ಸಂತೋಷದಿಂದ ಏನ್ ಬರುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಜೀವನನ ನೆಮ್ಮದಿಯಿಂದ ಸಾಗಿಸ್ಬೋದು. ಬರೀ ನೀವು ಈ ತೊಡಕುಗಳು, ಡಿಫ್ರೆನ್ಸಸ್ ಮತ್ತೆ ನನಗೆ ಅದಿಲ್ಲ ಇದಿಲ್ಲ ಅಂತ ಕೊರಗದಿಂದ ನೀವು ಜೀವನ ಮಾಡಿದ್ರೆ ಸಕ್ಸಸ್ ಕೂಡ ನಿಮಗೆ ಖುಷಿ ಕೊಡಲ್ಲ. ನಾವು ಈ ತರ ಮೆಂಟಾಲಿಟಿನ ನಾವು ಕ್ರಿಯೇಟ್ ಮಾಡಿಕೊಂಡು ನಾವು ನೆಕ್ಸ್ಟ್ ಜನ್ರೇಷನ್ ಕೂಡ ನಾವು ಮುಂದಿನ ಪೀಳಿಗೆಗೂ ಇದನ್ನ ಹೇಳ್ಕೊಟ್ರೆ ಒಂಥರ ಅವ್ರ ಮೈಂಡ್ ಕೂಡ ಬ್ಯಾಲೆನ್ಸ್ ಆಗಿದ್ದು ಅವರು ಕೂಡ ಒಂದು ನೆಮ್ಮದಿಯ ನಾರ್ಮಲ್ ಜೀವನ ನಡೆಸಿ ಮುಂದೆ ಹೋಗ್ತಾರೆ. ತುಂಬಾ ಎದುರಿಸಬಾರ್ದು ಮಕ್ಕಳಿಗೆ. ಯಾರೋ ಏನೋ ಒಂದು ಸಾಧಿಸ್ಬಿಟ್ರು ಅಂದ್ಬಿಟ್ಟು ನೀನು ಅದನ್ನು ಸಾಧಿಸಲೇಬೇಕು ಅಥವಾ ಸಾಧಿಸದೇ ಇದ್ರೆ ನೀನು ವೇಸ್ಟು ಅಂತ ಅವ್ರ ಲೈಫ್ನ ಇನ್ನೊಬ್ಬರ ಲೈಫ್ಗೆ ಕಂಪೇರ್ ಮಾಡಕ್ ಹೋಗ್ಬಾರ್ದು. ಮನುಷ್ಯ ಹುಟ್ಟಿರೋದು ಸಾಮಾನ್ಯವಾಗಿ ಅಂದ್ರೆ ನಾರ್ಮಲ್ ಜೀವನ ನಡೆಸಿ ಹೋಗೋದಕ್ಕೆ ಅಲ್ವಾ? ಪ್ರತಿಯೊಂದು ಜೀವಿ ಕೂಡ ಅದರ ಪಾಪ್ಯುಲೇಷನ್ ಇನ್ಕ್ರೀಸ್ ಮಾಡಿ ಅದು ಹೋಗ್ತಾ ಇರುತ್ತೆ, ಹೊಸ ಹೊಸ ಪೀಳಿಗೆಗಳು ಬರ್ತಾ ಇರ್ತವೆ, ಎವಲ್ಯೂಷನ್, ಅಡಾಪ್ಷನ್. ಹಾಗಾಗಿ ತುಂಬಾ ಯೋಚನೆ ಮಾಡಬೇಡಿ. ನಿಮ್ಮ ಪರ್ಪಸ್ ಏನು ಭೂಮಿ ಮೇಲೆ ಬಂದಿದ್ದು ಅದನ್ನು ಮುಗಿಸ್ಬಿಟ್ಟು ನೆಮ್ಮದಿಯಿಂದ ಬೇರೆಯವ್ರಿಗೆ ತೊಂದರೆ ಕೊಡದೇ ಇರೋ ಹಾಗೆ ಹೋಗ್ಬೇಕು ಅಷ್ಟೇ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.